ಬುಧವಾರದ Bharat Bandh ಯಾವ ಕಾರಣಕ್ಕೆ ನಡೀತು? ಇದಕ್ಕೆ ಕರೆ ಕೊಟ್ಟೋರು ಯಾರು? ದೇಶದ ಎಲ್ಲೆಲ್ಲಿ ಬಂದ್ ನಡೀತು? ಬಂದ್ ಕರೆ ಎಷ್ಟು ಪರಿಣಾಮಕಾರಿಯಾಗಿತ್ತು? ಬೇರೆ ಬಂದ್ಗಳಿಗಿಂತ ಈ ಬಂದ್ ಹೇಗೆ ವಿಭಿನ್ನವಾಗಿತ್ತು? ಮೋದಿ ಸರ್ಕಾರದ ಮೇಲೆ ಈ ಬಂದ್ ನ ಪರಿಣಾಮ ಏನಾಗಲಿದೆ? ಎಸ್ಸಿ ಎಸ್ಟಿ ಮೀಸಲಾತಿ ಕುರಿತ ಸುಪ್ರೀಂ ಕೋರ್ಟ್ ತೀರ್ಪಿನ ವಿರುದ್ಧ ಪ್ರತಿಭಟಿಸೋಕೆ ವಿವಿಧ ದಲಿತ ಮತ್ತು ಆದಿವಾಸಿ ಸಂಘಟನೆಗಳು Bharat Bandh ನಡೆಸ್ತಾ ಇದ್ದು, ಇದು ಶಾಂತಿಯುತ ಪ್ರತಿಭಟನೆ ಅಂತ ಮೊದಲೇ ಹೇಳಲಾಗಿದೆ. ಮೀಸಲಾತಿ ಬಚಾವೋ ಸಂಘರ್ಷ ಸಮಿತಿ ಭಾರತ್ ಬಂದ್ಗೆ ಕರೆ ಕೊಟ್ಟಿದೆ. ಎಸ್ಸಿ ಮತ್ತು ಎಸ್ಟಿ ಒಳಗೆ ಉಪವರ್ಗಗಳನ್ನ ರಚಿಸೋಕೆ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟ್ ತನ್ನ ಇತ್ತೀಚಿನ ತೀರ್ಪಿನಲ್ಲಿ ಅನುಮತಿ ನೀಡಿತ್ತು. ನಿಜವಾಗಿಯೂ ಅಗತ್ಯ ಇರೋರಿಗೆ ಮೀಸಲಾತಿಯಲ್ಲಿ ಆದ್ಯತೆ ನೀಡಬೇಕು ಅನ್ನೋದು ತೀರ್ಪಿನಲ್ಲಿತ್ತು. ಆದ್ರೆ ಈ ತೀರ್ಪನ್ನ ವಿರೋಧಿಸಿ ಮತ್ತು ಆದೇಶವನ್ನ ಹಿಂಪಡೆಯುವಂತೆ ಒತ್ತಾಯಿಸಿ ಹದಿನಾಲ್ಕು ಗಂಟೆಗಳ Bharat Bandh ನಡೆಸಲಾಗ್ತಿದೆ. ಸುಪ್ರೀಂ ಆದೇಶದ ವಿರುದ್ಧ ಇಪ್ಪತ್ತೊಂದು ಸಂಘಟನೆಗಳು ಭಾರತ್ ಬಂದ್ ನಲ್ಲಿ ಪಾಲ್ಗೊಂಡಿವೆ. ಎಡಪಕ್ಷಗಳು, ಜಾರ್ಖಂಡ್ ಮುಕ್ತಿ ಮೋರ್ಚಾ, ಕಾಂಗ್ರೆಸ್, ರಾಷ್ಟ್ರೀಯ ಜನತಾದಳ, ಬಹುಜನ್ ಸಮಾಜವಾದಿ ಪಕ್ಷಗಳು ಈ ರಾಷ್ಟ್ರವ್ಯಾಪಿ ಬಂದ್ಗೆ ಬೆಂಬಲ ಘೋಷಿಸಿವೆ. ತೀರ್ಪು ಮೀಸಲಾತಿಯ ತತ್ವಗಳನ್ನ ದುರ್ಬಲಗೊಳಿಸುತ್ತೆ ಅನ್ನೋದು ಇದನ್ನ ವಿರೋಧ ಮಾಡ್ತಿರೋ ಗುಂಪುಗಳ ವಾದ. ದಲಿತ ಮತ್ತು ಆದಿವಾಸಿ ಸಂಘಟನೆಗಳ ರಾಷ್ಟ್ರೀಯ ಒಕ್ಕೂಟ ಹಲವು ಬೇಡಿಕೆಗಳ ಪಟ್ಟಿಯನ್ನ ಸರ್ಕಾರದ ಮುಂದಿಟ್ಟಿದೆ. ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ವರ್ಗಗಳಿಗೆ ನ್ಯಾಯ ಮತ್ತು ಸಮಾನತೆ ಒದಗಿಸಬೇಕು ಅನ್ನೋದು ಈ ಬೇಡಿಕೆಗಳಲ್ಲಿ ಸೇರಿದೆ. ಬಂದ್ ಇದ್ರೂ ಸರ್ಕಾರಿ ಕಚೇರಿಗಳು, ಬ್ಯಾಂಕ್ಗಳು, ಶಾಲಾ ಕಾಲೇಜುಗಳು, ಹಾಗೇನೆ ತುರ್ತು ಸೇವೆಗಳಾದ ಆಸ್ಪತ್ರೆ, ಆಂಬ್ಯುಲೆನ್ಸ್, ಕುಡಿಯೋ ನೀರು, ಸಾರ್ವಜನಿಕ ಸಾರಿಗೆ, ರೈಲು ಸೇವೆಗಳು ಮತ್ತು ವಿದ್ಯುತ್ ಸೇವೆಗಳು ತೆರೆದಿರುತ್ತೆ. ಸುಪ್ರೀಂ ಕೋರ್ಟ್ ತೀರ್ಪು ವಿಶೇಷವಾಗಿ ರಾಜಸ್ಥಾನದ ಎಸ್ಸಿ ಎಸ್ಟಿ ಗುಂಪುಗಳಲ್ಲಿ ವ್ಯಾಪಕ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಅವು ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿವೆ. ಹೀಗಾಗಿ ಜೈಪುರ ಮೊದಲಾದ ಕಡೆಯಲ್ಲಿ ಶಿಕ್ಷಣ ಸಂಸ್ಥೆಗಳು, ಕೋಚಿಂಗ್ ಸೆಂಟರ್ಗಳು ಬಂದ್ ಆಗಿವೆ ಅನ್ನೋ ವರದಿಗಳಿದೆ. ಬಿಹಾರದಲ್ಲೂ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ಇರುವುದಾಗಿ ವರದಿಗಳು ಬರ್ತಾ ಇದೆ. ಬಿಎಸ್ಪಿ ನಾಯಕಿ ಮಾಯಾವತಿ ಕೂಡ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಶಾಂತಿಯುತ ಪ್ರತಿಭಟನೆ ನಡೆಸುವಂತೆ ಬಿಎಸ್ಪಿ ಮನವಿ ಮಾಡಿಕೊಂಡಿದೆ. ಜಾರ್ಖಂಡ್ನಲ್ಲೂ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಜೆಎಂಎಂ ಮತ್ತು ಕಾಂಗ್ರೆಸ್ ಪಕ್ಷಗಳು ಬಂದ್ ಬೆಂಬಲಿಸಿವೆ. ಆರ್ಜೆಡಿ ಕೂಡ ಜೊತೆಗಿದೆ. ಎಸ್ಸಿ ಎಸ್ಟಿಯಲ್ಲಿನ ಉಪವರ್ಗೀಕರಣ ನಿಲ್ಲಬೇಕು ಅನ್ನೋದರ ಜೊತೆಗೆ ಜಾತಿ ಜನಗಣತಿ ಆಗಬೇಕು ಅನ್ನೋದು ಕೂಡ ಮಹತ್ವದ ಬೇಡಿಕೆಗಳಲ್ಲಿ ಸೇರಿದೆ. ಖಾಸಗಿ ವಲಯದಲ್ಲೂ ಮೀಸಲಾತಿ ಜಾರಿಯಾಗಬೇಕು ಅನ್ನೋದು ಮತ್ತೊಂದು ಪ್ರಮುಖ ಒತ್ತಾಯ. ಜಾತಿ ಜನಗಣತಿ ಅನ್ನೋದು ಬಹಳ ಪ್ರಮುಖ ವಿಚಾರವಾಗಿರುವ ಸಂದರ್ಭ ಇದಾಗಿದೆ. ಬಂದ್ ಶಾಂತಿಯುತವಾಗಿರುತ್ತೆ ಅನ್ನೋದು ನಿಜವಾಗಿಯೂ ಉತ್ತಮ ಬೆಳವಣಿಗೆ. ಉನ್ಮಾದಿಗಳ ಹಾರಾಟವಾಗದೆ ನ್ಯಾಯಯುತ ಬೇಡಿಕೆಗಳಿಗೆ ಶಾಂತಿಯುತವಾಗಿಯೇ ಕೇಳುವ ಈ ಬಗ್ಗೆ ಮಹತ್ವದ್ದಾಗಿದೆ. ಅಲ್ಲದೆ ಸೋಷಿಯಲ್ ಮೀಡಿಯಾಗಳಲ್ಲೂ ಜಾಗೃತಿ ಮೂಡಿಸುವ ಕೆಲಸ ನಡೆದಿದೆ. ಬಲಪಂಥೀಯರು ಸುಳ್ಳು ಹರಡೋದಕ್ಕೆ ಮಾತ್ರ ದುರ್ಬಳಕೆ ಆಗ್ತಾ ಇದ್ದ ಸೋಷಿಯಲ್ ಮೀಡಿಯಾ ದಲಿತ ಜಾಗೃತಿಗೂ ಬಳಕೆ ಆಗ್ತಿದೆ ಅನ್ನೋದು, ನ್ಯಾಯ ಕೇಳುವ ಹಾದಿಯಲ್ಲಿನ ಸೇತುವೆ ಆಗ್ತಿದೆ ಅನ್ನೋದು ಒಳ್ಳೆ ಬೆಳವಣಿಗೆ. ಲಕ್ಷಾಂತರ ಮಂದಿ ಬಂದ್ ವಿಚಾರವಾಗಿ ಸೋಷಿಯಲ್ ಮೀಡಿಯಾ ಮೂಲಕವೇ ಸ್ಪಂದಿಸ್ತಿರೋದು ಕಾಣಿಸ್ತಾ ಇದೆ. Bharat Bandh ಇದ್ರೂ ಜನರಿಗೆ ಎಲ್ಲೂ ಯಾವ ರೀತಿಯಲ್ಲೂ ಬಾಧಕವಾಗದ ಹಾಗೆ ಆಯೋಜನೆ ಮಾಡಿರೋದು ಇಂತಹ ಆಂದೋಲನಗಳ ದಿಕ್ಕಿನಲ್ಲಿ ಒಂದು ಮಾದರಿಯೂ ಆಗುವಂತಿದೆ ಅನ್ನೋದನ್ನ ವಿಶೇಷವಾಗಿ ಹೇಳಲೇಬೇಕು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.